ಇವಾಗ ನಾವು ಇವಾಗ ನಾವು ಕಲಿಯೋಕೆ ಹೋಗ್ತಿರೋ ಆಟ awithlaknannai ಅಂತ. ಹೆಸ್ರನ್ನ ಸ್ಪೆಲ್ ಮಾಡೋದು ತುಂಬ ಕಷ್ಟ, ಆದರೂ ಟ್ರೈ ಮಾಡಿ. awithlaknannai ಅಷ್ಟೇ. ಈ ಆಟನ ಆಡ್ತಾ ಇದ್ದವರು ಜೂನ್ ಇಂಡಿಯನ್ಸ್, ಅಮೇರಿಕಾದಲ್ಲಿ ಅಂದರೆ ನ್ಯೂ ಮೆಕ್ಸಿಕೋದಲ್ಲಿರೋ ಮೂಲವಾಸಿಗಳು ಇಂಡಿಯನ್ಸ್. ನಮಗೆ ಗೊತ್ತು ಹಿಸ್ಟ್ರಿ, ಹಿಸ್ಟ್ರಿ ಗೊತ್ತಿದ್ದವ್ರಿಗೆ ಚೆನ್ನಾಗೇ ಗೊತ್ತಿರುತ್ತೆ. ಅಂದರೆ ಇದನ್ನ ಇಂಗ್ಲೀಷಲ್ಲಿ ಏನಂತ ಕರೀತಾರೆ ಅಂದರೆ ಸರ್ಪೆಂಟ್ ಕ್ಯಾಚ್, ಅಂದರೆ ಹಾವನ್ನ ಹಿಡಿಯೋದು ಅಂತ. ಅಂದರೆ ಇಲ್ಲಿರೋ ಈ ಹಳದಿ ತಂಡದ ಪಾನ್ಗಳನ್ನ ನಾವು ಒಂದಾವು ಅಂದರೆ ಇಷ್ಟು ಸೇರಿ ಒಂದಾವು ಅಂತ ಅಂದ್ಕೊಂಡ್ರೆ, ಇದು ಸೇರಿ ಇನ್ನೊಂದಾವು ಅಂತ ಅಂದ್ಕೋಬೇಕು. ಇವಾಗ ನಾವು ಹೆಸರಿಡೋಣ, ಇದಕ್ಕೆ ಪೈಥಾನ್, ಇದಕ್ಕೆ ಕೋಬ್ರಾ ಅಂತ. ಅಂದರೆ ಮೂಮೆಂಟ್ ಹೆಂಗೆ ಮಾಡೋದು ಅಂದರೆ, ಮೊದಲು ಈ ರೀತಿ ಚೊಟ್ಟ ಅಥವಾ ಅಡ್ಜಸೆಂಟ್ ಸೈಡ್ ಅಥವಾ ಹಿಂದೆ ಮುಂದೆ ಮೂವ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಅಥವಾ ಇಲ್ಲಿಂದ ಇಲ್ಲಿಗೆ ಕನೆಕ್ಷನ್ ಇದೆ. ಸೊ ನಾವು ಯಾವಾಗಲೂ ಮೂವ್ ಮಾಡ್ಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಮಾತ್ರ ಮೂವ್ ಮಾಡೋಕ್ಕಾಗುತ್ತೆ. ಇಲ್ಲ ಹಿಂದೆ ಅಥವಾ ಮುಂದೆ ಒಂದೇ ಒಂದು ಸ್ಟೆಪ್ ಮೂವ್ ಮಾಡೋಕ್ಕಾಗೋದು. ನಾವು ಇಲ್ಲಿಂದ ಡೈರೆಕ್ಟ್ ಇಲ್ಲಿಗೆ ಮೂವ್ ಮಾಡೋಕ್ಕಾಗಲ್ಲ. ನಾವು ಕೇವಲ ಒಂದು ಪಾನ್ ಇಲ್ಲಿರುತ್ತೆ ಅಂದ್ಕೊಳ್ಳಿ, ಹಿಂದೆ ಮುಂದೆ ಅಥವಾ ಚೊಟ್ಟ ಅಡ್ಜಸೆಂಟ್ ಸೈಡ್ ಮೂವ್ ಮಾಡೋಕ್ಕಾಗುತ್ತೆ. ವರ್ಟಿಕಲ್ ಸೈಡ್ ಏನು ವರ್ಟಿಕಲ್ಲು, ಹಾಂ ಆ ರೀತಿ. ಅಡ್ಜಸೆಂಟ್ಗಿಂತ ಫಾರ್ವರ್ಡ್ ಅಂದರೆ ಡಯಾಗ್ನಲ್ಲಿ, ಅಂದರೆ ಇದು ಡಯಾಗ್ನಲ್ಲಿ ಕೂಡ ಮೂವ್ ಆಗ್ಬೋದು, ಇಲ್ಲ ಆರ್ಥೋಗ್ನಲ್. ಆರ್ಥೋಗ್ನಲ್ ಅಂದರೆ ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಎರಡು ಸೇರಿ ಆರ್ಥೋಗ್ನಲ್ ಅಂತಾರೆ. ಸೊ ಇವಾಗ ಇಷ್ಟೇ ಆಟ, ನೀವು ಆಟ ಆಡಿ. ಇವಾಗ ಒಂದು ಸಿಂಪಲ್ ಮ್ಯಾಚ್ ಆಡಿ ತೋರಿಸ್ತೀನಿ. ಈ ಬೋರ್ಡ್ನ ನೀವು ಮನೇಲಿ ಕೂಡ ಮಾಡ್ಕೋಬೋದು, ನೀವು ಮನೇಲಿ ಫ್ರೀ ಸಿಕ್ಕಾಗ ಆಟ ಆಡ್ಬೋದು. ಸೊ ಇವಾಗ ಆಟ ವಿಷಯಕ್ಕೆ ಬರೋಣ. ಈ ಹಳದಿ ಅಥವಾ ಪಿಂಕ್ ಕಲರ್ ಟೀಮ್ ಹೆಸರು ಕೋಬ್ರಾ ಅಂತ ಹೆಸರು ಇಟ್ಕೊಳ್ಳೋಣ, ಇದಕ್ಕೆ ಪೈಥಾನ್ ಅಂತ ಇಟ್ಕೊಳ್ಳೋಣ. ಆಟ ಶುರು ಮಾಡೋಣ. ಇವಾಗ ಫಸ್ಟ್ ಮೂವ್ ಮಾಡೋ ಯಾವುದೇ, ಇವಾಗ ಫಸ್ಟ್ ಮೂವ್ ಮಾಡೋ ಟೀಮ್ ಯಾವುದೇ ಆಗಿರಲಿ, ಅದ್ರ ಪಾನ್ ಒಂದು ಹೋಗೇ ಹೋಗುತ್ತೆ. ಅದಕ್ಕೆ ನೀವು ಚಿಂತೆ ಪಡೋ ಅವಶ್ಯ ಇಲ್ಲ, ಅವಶ್ಯಕತೆ ಇಲ್ಲ, ಯಾಕೆಂದರೆ ಅದು ರೂಲ್ಸೇ ಇದ್ರದ್ದು. ಸೊ ನೀವು ಮುಂದೆ ಆಡ್ ಆಡ್ಬೋದು, don't worry. ಹಿಂಗೆ ಆಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಇವಾಗ ಈ ಪಾನ್ ಹಸಿರು ಪಾನ್ ಇಲ್ಲಿತ್ತು, I mean cobra PAN ಇಲ್ಲಿತ್ತು, ಪೈಥಾನ್ PAN ಇಲ್ಲಿದೆ. ಅವನು ಇಲ್ಲಿಂದ ಜಂಪ್ ಮಾಡ್ದ. ಸೊ ವರ್ಟಿಕಲಾಗಿ ಜಂಪ್ ಮಾಡಿ, ಅಲ್ಲ ಅಡ್ಜಸೆಂಟ್ ಅಂದರೆ ಡಯಾಗ್ನಲಾಗಿ ಜಂಪ್ ಮಾಡಿದ್ದಾನೆ. ಸೊ ಅವನು ಇವಾಗ ನನ್ನ ಪಾನ್ನ ತಗೊಂಡ. ನೆಕ್ಸ್ಟು ಮತ್ತೆ ನಾನು ಇಲ್ಲಿಗೆ ಬರ್ತೀನಿ, ಮತ್ತೆ ಪೈಥಾನ್ ಟೀಮ್ ಅವನು ಇಲ್ಲಿಗೆ ಜಂಪ್ ಮಾಡ್ದ. ಸೊ ಅವ್ನು ಮತ್ತೆ ನನ್ನ ಟೀಮ್ದು ಇನ್ನೊಂದು ಪಾನ್ ತೊಗೊಂಡ. ಗಮನಿಸಿ, ಒಂದು ಈ ರೀತಿ ಜಂಪ್ ಮಾಡ್ಬೋದು, ಇಲ್ಲ ಈ ರೀತಿ ಜಂಪ್ ಮಾಡ್ಬೋದು. ಅಷ್ಟೇ ಆಟದ ರೂಲ್ಸ್.